ನಮಸ್ತೆ ಎಲ್ಲರಿಗೂ, welcome back my YouTube channel. ಇವತ್ತು ನಾನು ಗರಿ ಗರಿಯಾಗಿರುವಂಥ ರವೆ ದೋಸೆನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಇನ್ಸ್ಟೆಂಟಾಗಿ ಮಾಡ್ಬೋದು. ನೀವು ಒಂದಿನಕ್ಕಿಂತ ಮುಂಚೆ ನೆನೆ ಹಾಕಬೇಕು, ಮಿಕ್ಸಿಗೆ ಹಾಕಬೇಕು ಆ ಥರ ಏನಿಲ್ಲ. ನೀವು ಇನ್ಸ್ಟೆಂಟಾಗಿ ಅಕ್ಕಿ ಹಸಿಟ್ಟು ಮತ್ತು ರವೆಯಿಂದ ಈ ದೋಸೆನ ಮಾಡೋದು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಿನಷ್ಟು ನೀರಿನ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ರವೆನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಕಪ್ಪಿನಷ್ಟು ರವೆನ ತೊಗೊಂಡಿದ್ದೀನಿ. ಏನು ಹುರಿದಿಲ್ಲ, ಹಸಿ ರವೆನೇ ತೊಗೊಂಡಿದ್ದೀನಿ. ಈ ರವೆನ ಈಗ ನೆನೆ ಹಾಕಬೇಕು. ಒಂದು ಅರ್ಧ ಮುಕ್ಕಾಲು ಗಂಟೆಯಷ್ಟು ರವೆನ ನೆನೆ ಹಾಕಬೇಕು. ಕಪ್ಪಿಗೆ 1.5 ಕಪ್ಪಿನಷ್ಟು ಅಕ್ಕಿ ಹಸಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಕಪ್ ರವೆ ತೊಗೊಂಡ್ರೆ 1.5 ಕಪ್ನಷ್ಟು ನೀವು ಅಕ್ಕಿ ಹಸಿಟ್ಟನ್ನ ಹಾಕ್ಕೋಬೇಕಾಗುತ್ತೆ. ಅಕ್ಕಿ ಹಸಿಟ್ಟನ್ನ ನೀವು ಈಗಲೇ ನೆನೆ ಹಾಕೋದು ಬೇಡ. ಫಸ್ಟು ರವೆನ ಚೆನ್ನಾಗಿ ತೊಳ್ಕೊಂಡು ನೆನೆ ಹಾಕಿ. ನೀವು ದೋಸೆ ಬಿಡೋದು ಒಂದು ಅರ್ಧ ಗಂಟೆ ಮುಂಚಿತವಾಗಿ ಚೆನ್ನಾಗಿ ರವೆನ ನೆನೆ ಹಾಕಿ. ಚೆನ್ನಾಗಿ ನೆನ್ಕೊಂಡು ಸ್ವಲ್ಪ ದಪ್ಪ ಆಗಬೇಕು ರವೆ. ನೋಡಿ, ಇವಾಗ ನೆನೆ ಹಾಕ್ತಾಯಿದ್ದೀನಿ. ಫಸ್ಟು ಎಲ್ಲ ನೀಟಾಗಿ ತೊಳ್ಕೊಳ್ಳಿ. ಧೂಳು ಅಥವಾ ವೈಟು ಬಣ್ಣ ಈ ಥರ ಇರುತ್ತೆ, ಅದೆಲ್ಲ ನೀಟಾಗಿ ಚೆನ್ನಾಗಿ ಕೈಯಾಡಿ ತೊಳ್ಕೊಳ್ಳಿ. ಯಾಕಂದರೆ ನೀವು ಬರೀ ನಿಮ್ಮ ನೀರು ಬಿಟ್ಬಿಟ್ಟು ಮೇಲಿಂದ ತೊಳೆದು ನೀರನ್ನ ಬಸ್ತಾರೆ, ಅದು ಕೆಳಗಡೆ ಎಲ್ಲ ರವೆ ಅಂಟ್ಕೊಂಡಿರುತ್ತೆ ಒಂದಕ್ಕೊಂದು, ಅದು ನೀಟಾಗಿ ಕ್ಲೀನ್ ಆಗಲ್ಲ. ಹಾಗಾಗಿ ನೀವು ಚೆನ್ನಾಗಿ ಕೈಯಾಡಿ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ. ನೋಡಿ, ಇವಾಗ ಒಂದು ಅರ್ಧ ಗಂಟೆ ನೆನೆ ಹಾಕಿದ್ದೀನಿ. ಈಗ ಚೆನ್ನಾಗಿ ನೆಂದಿದೆ. ಈಗ ಮಿಕ್ಸಿ ಜಾರಲ್ಲಿ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಒಂದು 2-3 ನಿಮಿಷ ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಳ್ಳಿ. ಈಗ ಅಕ್ಕಿ ಹಸಿಟ್ಟು ಹಾಕಿದ್ರಲ್ಲ, ಅದರೊಳಗೆ ನೀವು ರವೆನ ಮಿಕ್ಸಿಗೆ ಹಾಕಿರೋದನ್ನು ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಯಾವುದೇ ರೀತಿ ಒಂಚೂರು ಗಂಟು ಇರಬಾರ್ದು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ, ಒಂದು ಗಂಟು ಇರ್ದಂಗೆ ನೀಟಾಗಿ ಮಿಕ್ಸ್ ಮಾಡಿ. ಮತ್ತು
ದೋಸೆ ಹದಕ್ಕೆ ಚೆನ್ನಾಗಿ ಕಲಸಿ. ದೋಸೆ ಹಿಟ್ಟಿನ ಹದ ಇರುತ್ತಲ್ಲ, ಆ ಹದಕ್ಕೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ.
ಉಪ್ಪನ್ನು ಹಾಕಿ ಒಂದು 20 ನಿಮಿಷನಾದರೂ ಕಲಸಿ ಇಡಿ. ಅದಾದಮೇಲೆ ನೀವು ದೋಸೆ ಬಿಟ್ಟರೆ ಗರಿ ಗರಿಯಾಗಿ ಚೆನ್ನಾಗಿ ರೋಸ್ಟಾಗಿ ಬರುತ್ತೆ. ನೋಡಿ, ಈಗ ದೋಸೆ ಹಿಟ್ಟಿನ ಅದಕ್ಕಿದೆ.
ಇದಕ್ಕಿಂತ ನೀವು ಸ್ವಲ್ಪ ಗಟ್ಟಿಗೆ ಮಾಡ್ಕೊತೀನಿ ಅಂದರೆ ಮಾಡ್ಕೋಬೋದು. ಇದಕ್ಕಿಂತ ತೆಳ್ಳಗೆ ಮಾಡ್ಕೋಬೇಡಿ, ಇದಕ್ಕಿಂತ ಗಟ್ಟಿಗೆ ಮಾಡ್ಕೊಳ್ಳಿ. ನೋಡಿ, ಈಗ 20 ನಿಮಿಷ ಚೆನ್ನಾಗಿ ನೆಂದಿದೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನಾನು ಇದಕ್ಕೆ ಕಾಯಿ ಚಟ್ನಿನ ಮಾಡಿದ್ದೆ, ತುಂಬ ರುಚಿಯಾಗಿತ್ತು. ಹೆಂಚು ಕಾದ ನಂತರ ದೋಸೆನ ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಚೆನ್ನಾಗಿ ರೋಸ್ಟ್ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೀವು ದಿಢೀರಂತ ಏನಾದರೂ ಇನ್ಸ್ಟೆಂಟಾಗಿ ಮಾಡಬೇಕಾಗುತ್ತೆ, ನೀವೇನೋ ನೆನೆಹಾಕಿರಲ್ಲ ರಾತ್ರಿ ಮುಂಚೆಯೇ. ಹಾಗಾಗಿ ಈ ಥರ ನೀವು ಯಾವಾಗಲೂ ರವೆ ತಗೊಂಡು ಅಕ್ಕಿ ಹಸಿಟ್ಟು ರವೆ ಎರಡಿದ್ರೆ ಸಾಕು, ಆರಾಮಾಗಿ ಬೇಗ ನೀವು ರವೆ ದೋಸೆನ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಅದೇ ಎದ್ದೇಳ್ತಾ ಇದೆ. ಚೆನ್ನಾಗಿದೆ, ತುಂಬ ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಮಕ್ಕಳಿಗೆಲ್ಲ ಸ್ಕೂಲ್ಗೆ ಅರ್ಜೆಂಟಾಗಿ ಮಾಡಬೇಕು ಅಂದರೆ ಇಂಥ ಚಟ್ನಿ ಮಾಡಿ, ಕಾಯಿ ಚಟ್ನಿ ಮಾಡಿದ್ದೀನಿ. ಇದಕ್ಕೆ ನೀವು ರವೆ ದೋಸೆನ ಬಿಟ್ಕೊಡ್ತಾಯಿದ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೋದು. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.